ಬಾಗಲಕೋಟೆಯಲ್ಲಿ ಹಾಲಿ ಮಾಜಿ ಶಾಸಕರ ಮಧ್ಯ ನಿಲ್ಲದ ಟಾಕ್ ವಾರ್. ಬೀಳಗಿ ಶಾಸಕ JT Patil ವಿರುದ್ಧ ನಿರಾಣಿ ವಾಗ್ದಾಳಿ. ಎಲೆಕ್ಷನ್ ವೇಳೆ ಇದೇ ನನ್ನ ಕೊನೆಯ ಚುನಾವಣೆ ಅಂತ ಹೇಳಿದ್ರು. ಕಣ್ಣೀರು ಹಾಕಿ ಆಶೀರ್ವಾದ ಮಾಡಿ ಅಂತ ಜನರಿಗೆ ಕೇಳ್ಕೊಂಡಿದ್ರು. ಈಗ ಕೆಲ ನಾಯಕರಿಗೆ 2028ಕ್ಕೆ ಕ್ಷೇತ್ರ ಬಿಟ್ಟು ಕೊಡ್ತೀನಿ ಅಂತ ಹೇಳಿದ್ದಾರೆ. 2-3 ಆಕಾಂಕ್ಷಿಗಳಿಗೆ ಮುಂದಿನ ಅಭ್ಯರ್ಥಿ ನೀವೇ ಅಂತ ಹೇಳಿದ್ದಾರೆ. ಆದ್ರೆ ನನಗೆ ಸವಾಲ್ ನೆಪದಲ್ಲಿ ಮತ್ತೆ ಸ್ಪರ್ಧಿಸುವ ತಂತ್ರ ಮಾಡಿದ್ದಾರೆ. JT Patil ಮುಂದಿನ ಚುನಾವಣೆಗೂ ನಿಲ್ಲುವ ಕನವರಿಕೆಯಲ್ಲಿದ್ದಾರೆ. ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಗಳ ಬೆನ್ನಿಗೆ ಚೂರಿ ಹಾಕುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಾಗಲಕೋಟೆಯ ಕೆರೂರಿನಲ್ಲಿ ಮಾಜಿ ಸಚಿವ ಮುರುಗೇಶ್ ನಿರಾಣಿ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರುವಂತದ್ದು. ಸೊ ಮುಂದಿನ ಚುನಾವಣೆಗೆ ನಿಮಗೆ ಸೀಟ್ ಬಿಟ್ಕೊಡ್ತೀವಿ, ನಿಮಗೆ ಸೀಟ್ ಬಿಟ್ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಅವರೇ ಎಲೆಕ್ಷನ್ಗೆ ನಿಲ್ಲುವಂತ ತವಕದಲ್ಲಿ ಇದ್ದಾರೆ ಅನ್ನೋದನ್ನು ಹೇಳಿರು.
ಕಣ್ಣೀರು ಹಾಕಿ ಓಟ್ ಹಾಕ್ಸ್ಕೊಂಡಿದ್ದಾರೆ. ಇವತ್ತೂ ಸಹಿತ 8 ಜನರಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ಮುಂದಿನ 2028 ಚುನಾವಣೆ ನಾನು ಬಿಟ್ಟು ಕೊಡ್ತೇನೆ, ನೀವೇ ಎ ಅಭ್ಯರ್ಥಿಗೂ MLA ಅಭ್ಯರ್ಥಿ ಅಂತ ಹೇಳಿದ್ದಾರೆ, ಬಿ ದವಂಗ ಹೇಳಿದ್ದಾರೆ, ಸಿ ದವಂಗ ಹೇಳಿದ್ದಾರೆ. ಆ ABCD ಯಾರು ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಅದ್ರ ಸಲುವಾಗಿ ಮುಂದೆ 2028ಕ್ಕೆ ಇದನ್ನ ನೆಪ ಮಾಡ್ಕೊಂಡು ನಿರಾಣಿ ಅವ್ರು ಸವಾಲ್ ಹಾಕಿದಕ್ಕೆ 2028ಕ್ಕೆ ನಿಂತಂತೇಳಿ ಮತ್ತೆ ಅವ್ರ ಬೆನ್ನ ಚೂರಿ ಹಾಕುವಂಥದ್ದು ಆಗ್ಬಾರ್ದು. ಅದ್ರ ಸಲುವಾಗಿ ಏನೋ ನೇರ ನೇರ ನೀ ರೊಕ್ಕಕ್ಕೆ ಅಂಜುವಂಗನ ಇಲ್ಲಲ್ಲ, ನೀ ಭಾಳಷ್ಟು ಕೆಲಸ ಮಾಡಿ, ನೀನು ಭಾಳಷ್ಟು ಅವಕಾಶ ಇತ್ತಂದ್ರೆ ಈ ಚುನಾವಣೆ ಅಧಿಕಾರಿಗಳು ಏನು ನಿರ್ಧಾರ ಮಾಡಿರುವಂಥ ಹಣವನ್ನು ನಾನೇ ಕೊಡ್ತೀನಿ ಅಂತ ಹೇಳಿದ್ದೇನೆ, ಬಂದು ನಿಂದಿರ್ಲಿ. ಮತ್ತೆ 2028 ತನಕ ಕಾಯ್ದು ನೀ ಯಾರ್ಯಾರು ಮಾತು ಕೊಟ್ಟಿಲ್ಲ ಅವ್ರಿಗೆ ನೀ ಸುಳ್ಳು ಆಶ್ವಾಸನೆ ಕೊಟ್ಟಂಗಾಗುತ್ತೆ, ನೀನ್ ಯಾಕೆ ಅವ್ರಿಗೆ ತಪ್ಪಿತಸ್ಥಾಗ್ತೀಯ ನೀನು? ನಮ್ಮ ಬೀಳಗಿ ಶಾಸಕರು ಇದು ನಾನು ಕೊನೆಯ ಚುನಾವಣೆ ಆಶೀರ್ವಾದ ಮಾಡ್ರಿ ಅಂತೇಳಿ ಕಣ್ಣೀರು ಹಾಕಿ ಓಟ್ ಹಾಕ್ಸ್ಕೊಂಡಿದ್ದಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು. ಮುರುಗೇಶ್ ನಿರಾಣಿ ಮತ್ತು JT Patil ಅವರ ನಡುವೆ ಟಾಕ್ ವಾರ್ ನಡೀತಾನೆ ಇದೆ. ಸೊ ಇದೀಗ ಚುನಾವಣಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಥರ ಚರ್ಚೆಗಳಾಗ್ತಾ ಇದೆ?
ನಿಜಕ್ಕೂ ನೀತಿ ಅಂದ್ರೆ ಕಳೆದ 2 ತಿಂಗಳ ನಂತರ ಸಾಕಷ್ಟು ಮುರುಗೇಶ್ ನಿರಾಣಿ ಅವರು ಮತ್ತು ಹಾಗೂ ಶಾಸಕರಾಗಿರ್ತಕ್ಕಂಥ JT Patil ಅವರ ವಾಕ್ಸಮರ ಮುಂದುವರಿತಾ ಇರುವಂತದ್ದು. ಪ್ರಮುಖವಾಗಿ ಏನು ಚುನಾವಣೆ ಏನು 2009ರ ಚುನಾವಣೆಯಲ್ಲಿ ನಮಗೆ ಚುನಾವಣೆ ಸೋಲಕ್ಕೆ ಕಾರಣ ಇಲ್ಲಿ ಇರ್ತಕ್ಕಂಥ ನಕಲಿ ಮತದಾನಗಳು ಅನ್ನೋ ರೀತಿಯಲ್ಲಿ ಆಗಿದ್ದಕ್ಕಂತ ಘಟನೆ ಕೂಡ ನಡೆದಿರುವಂತದ್ದು. ಆಗ ನಾನು ನನ್ನ ಸಮಯದಲ್ಲಿ ಆಗಿರ್ತಕ್ಕಂಥ ಚುನಾವಣೆ ಅಲ್ಲ ಅನ್ನೋದು ಮುರುಗೇಶ್ ನಿರಾಣಿ ಅವರು ಒಂದು ಟಾಕ್ವಾರನ್ನ ಕೂಡ ಶಾಸಕರಿಗೆ ಕೂಡ ನೀಡಿರುವಂತದ್ದು. ಅದೇ ರೀತಿಯಾಗಿ ಮೊನ್ನೆ ತಾನೇ ಏನು JT ಪಾಟೀಲ್ರು ಒಂದು ಸುದ್ದಿಗೋಷ್ಠಿಯನ್ನ ಮಾಡಿರ್ತಾರೆ. ಸುದ್ದಿಗೋಷ್ಠಿ ಸಂದರ್ಭದಲ್ಲಿ ಮುರುಗೇಶ್ ನಿರಾಣಿ ಅವರಿಗೆ ಒಂದು ಅಹವಾಲನ್ನ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಪ್ರಮುಖವಾಗಿ ಈ ಹಿಂದೆ ಮುರುಗೇಶ್ ನಿರಾಣಿ ಅವರಿಗೂ JT Patil ಅವರಿಗೆ ಸಾಕಷ್ಟು ವಾಕ್ಸಮರ ಕೂಡ ಶುರುವಾಗಿರುವಂತದ್ದು. ಪ್ರಮುಖವಾಗಿ ಈಗ ಏನ್ ಶಾಸಕರಾಗಿದ್ದೀರಿ, ನೀವು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಟ್ಟ ನಂತರ ಯಾವುದೇ ರೀತಿ ನಿಮಗೆ 1 ರೂಪಾಯಿ ಹಣವನ್ನ ಎಲ್ಲವನ್ನ ಕೂಡ ನಾನೇ ಕೊಡ್ತೀನಿ, ನೀವು ಶಾಸಕ ಸ್ಥಾನದಿಂದ ರಾಜೀನಾಮೆ ಕೊಟ್ಟು ಚುನಾವಣೆಗೆ ಬನ್ನಿ ಅಂತಕ್ಕಂಥ ಸವಾಲನ್ನ murugesh nirani ಅವರು ಕೂಡ ಹಾಕಿರುವಂತದ್ದು. ಇದೇ ರೀತಿ ಸವಾಲನ್ನ ಹಾಕಿದಂತ ಸಂದರ್ಭದಲ್ಲಿ ಜೆ ಟಿ ಪಾಟೀಲ್ರು ಒಂದು ವಿಚಾರವನ್ನ ಕೂಡ ಹೇಳ್ತಾರೆ. ಅಂದ್ರೆ murugesh nirani ಅವರಿಗೆ ಪ್ರಮುಖವಾಗಿ ನನ್ನ ಕ್ಷೇತ್ರದ ಮತದಾರರು ನನಗೆ ಆರಿಸಿ ಕಳಿಸಿದ್ದಾರೆ, ನಾ 2028ಕ್ಕೆ ನನ್ನ ಕೊನೆ ಚುನಾವಣೆ ಅಂತ ನಾನು ಆಗಾಗ್ಲೇ ಹೇಳಿದ್ದೆ. ಅಂದ್ರೆ ಕಳೆದ ಚುನಾವಣೆಯಲ್ಲಿ ನಾನು ಇದೇ ಕೊನೆ ಚುನಾವಣೆ ಅಂತ ಹೇಳಿದ್ನೆ. ಆದ್ರೆ ಈಗ ಮತ್ತೆ 2028ಕ್ಕೆ ನಾನೇ ಚುನಾವಣೆಗೆ ನಿಲ್ತೀನಿ, ಗೆದ್ದು ತೋರಿಸ್ಲಿ ಅನ್ನುವಂತ ಮಾತನ್ನ ಕೂಡ ಜೆ ಟಿ ಪಾಟೀಲ್ರು ಕೂಡ ಏನು ಮುರುಗೇಶ್ ನಿರಾಣಿಗೆ ಒಂದು ಅಹವಾಲನ್ನ ನೀಡ್ತಾರೆ. ಅಂದ್ರೆ ಇಲ್ಲಿ murugesh nirani ಅವರು ಒಂದು ವಾಕ್ಸಮರವನ್ನ ಕೂಡ ಮಾಡ್ತಾರೆ. ಅಂದ್ರೆ ಕಳೆದ ಬಾರಿ ಶಾಸಕರಾಗಿ ನನ್ನ ಕೊನೆಯ ಚುನಾವಣೆ ಎಂದಿದ್ರಿ, ಈಗ ಮತ್ತೆ 2028ಕ್ಕೆ ನಾನೇ ಚುನಾವಣೆಗೆ ನಿಲ್ತೀನಿ ಅನ್ನುವಂತ ಅಹವಾಲ. ಅಂದ್ರೆ ಶಾಸಕರಾಗಿರ್ತಕ್ಕಂಥ ಜೆ ಟಿ ಪಾಟೀಲ್ರಿಗೆ ಸಾಕಷ್ಟು ಇಲ್ಲಿ ಆಕಾಂಕ್ಷಿಗಳ ಜೊತೆಗೆ ಚರ್ಚೆಯಾಗಿ ಜೆ ಟಿ ಪಾಟೀಲ್ರನ್ನ ಕೊನೆಯದಾಗಿ ಶಾಸಕರ ಒಂದು ಅಭ್ಯರ್ಥಿಯನ್ನಾಗಿ ನೇಮಿಸ್ತಾರೆ. ಅವ್ರನ್ನ ಮುಂದಿನ ಚುನಾವಣೆಗೆ ನಿಮಗೆ ಬಿಟ್ಟು ಕೊಡ್ತೀನಿ ಅನ್ನುವಂತ ಅಹವಾಲನ್ನ ಆ ಶಾಸಕರ ಏನು ಕಾಂಗ್ರೆಸ್ನ ಮುಖಂಡರಿಗೆ ಹೇಳಿದ್ರು. ಈಗ ಇದನ್ನೇ ಒಂದು ಅಸ್ತ್ರವನ್ನಾಗಿಟ್ಕೊಂಡು ಮುಂದಿನ ಚುನಾವಣೆಯು ನಾನೇ ಮಾಡ್ತೀನಿ ಅನ್ನುವಂತ ಅಹವಾಲನ್ನ ಹೇಳುವಂತ ಕೆಲಸಕ್ಕೆ ಈಗ ಜೆ ಟಿ ಪಾಟೀಲ್ರು ಮುಂದಾಗಿದ್ದಾರೆ ಅನ್ನುವಂಥದ್ದನ್ನ ವ್ಯಂಗ್ಯವನ್ನ ಮಾಡಿರುವಂತದ್ದು ನೀತಿ.
ಓಕೆ, thank you ಗುರು ತಮ್ಮೆಲ್ಲ ಡೀಟೇಲ್ಸ್ಗಾಗಿ.